ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Force Toofan ಕಳಿಸ್ಕೊಡಿದ್ರು ಒಂದು.
ಹಾಂ, ಟೋಪನ್ ಅದು ಕೊಡು ಐತಣ್ಣ.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಇಪ್ಪತ್ತೊಂದು ರೀ.
ಓನರ್?
ಓನರ್ ಫಸ್ಟ್ ಓನರ್ ರೀ, ತಗೋರ್ ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್
ಹೆಂಗ್ರಿ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಫ್ರೆಶ್ ಮಾಡಿ ಕೊಡ್ತೇವ್ರಿ ಇವಾಗ ಗಾಡಿ ವ್ಯಾಪಾರ ಆಯ್ತಂದ್ರೆ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಏನಾರ ಐತನ ಗಾಡಿ ಮೇಲೆ?
ಲೋನ್ ಕ್ಲೋಸ್ ಮಾಡಿ ಕೊಡ್ತೇವೆ ಸರ್.
ಲೋನ್ ಕ್ಲೋಸ್ ಮಾಡ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಇಪ್ಪತ್ತೆಂಟು ಸಾವಿರ ಹೊಡೈತ್ರಿ.
ಟೈರ್ಗಳು?
ಶೋರೂಮ್ ಟೈರ್ ಅದಾವ ಸರ್.
ಶೋರೂಮ್ ಟೈರ್ಗಳಿದ್ದಾರಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹೆಂಗ್ರಿ?
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಐತ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಏನು ಮಾಡ್ಸಿಲ್ಲ ಸರ್, ಸಾದಾ ಟೇಪ್ ಐತಿ, ಏನು ಮಾಡ್ಸಿಲ್ಲ.
ಹಾಂ,
ತಗೋ ನೋಡಿ ಹತ್ತು.
ಇಪ್ಪತ್ತೆಂಟು ಸಾವಿರ ಓಡಿದೆ ಗಾಡಿ.
ಬರೀ ಇಪ್ಪತ್ತೆಂಟು ಸಾವಿರ ಹೊಡೆದೆ.
ಮೈಲೇಜ್ ಎಷ್ಟು ಬರ್ತಾ ಇದೆ ಅಣ್ಣ ಗಾಡಿದು?
ಹೆಂಗ್ ಸರ್?
ಮೈಲೇಜ್ ಎಷ್ಟು ಬರ್ತಾ ಇದೆ?
ಹಾಂ, ಹಲೋ.
ಎಲ್ಲ ಬೋರ್ಡ್ ಇದು?
ಹಲೋ ಸರ.
ಎಲ್ಲಿ ಬರ್ತದೆ ಲೊಕೇಶನ್?
ಬೀಳಗಿ ಸರ, ಬಾಗಲಕೋಟೆ ಬೀಳಗಿ ಸರ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅದಕ್ಕೊಂದು ಎಂಟು ಇಪ್ಪತ್ತೇಳು ಆತದೆ ಸರ.
ಎಂಟು ಇಪ್ಪತ್ತು ಫೈನಲು?
ಫೈನಲ್ ಒಂದು ಏಳು ಎಂಬತ್ತು ಬಂದ್ರೆ ಬಿಟ್ಬಿಡ್ತೇವೆ ಸರ್.
ಏಳು ಎಂಬತ್ತು ಫೈನಲಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.